ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಬಹಳ ಒಂದು ಸುಂದರವಾದಂಥ, ಬಹಳ ಒಂದು ಆಸಕ್ತಿಕರವಾದಂಥ ವಿಚಾರ ಇದು. ಎಲ್ಲರೂ ಜ್ಯೋತಿಷ್ಯ ಕಲಿಯತಕ್ಕಂಥವ್ರು ಎಲ್ಲರೂ ತಿಳ್ಕೊಂಡಿದ್ರೆ ತುಂಬ ಒಂದು ಅನುಕೂಲ ಆಗ್ತದೆ ಇದು. ಯಾಕಂದರೆ ಆಮೇಲೆ ಯಾರಾದರೂ ತಮ್ಮ ಜಾತಕಗಳನ್ನ ನೋಡ್ಕೊಳ್ತಾ ಇದ್ದಾರೆ, ಪರಿಶೀಲನೆ ಮಾಡ್ಕೊಳ್ಳಾಗಿದ್ರೆ ದಯವಿಟ್ಟು ನಿಮ್ಮ kundali ನೋಡ್ಕೊಳ್ಳಿ. ಅತ್ಯಂತ ಶ್ರೇಷ್ಠವಾದ ಯೋಗ ಮತ್ತು ಅತ್ಯಂತ ಒಂದು ನೆಮ್ಮದಿ ಇರತಕ್ಕಂಥ ಯೋಗ ಜಾತಕ ಯೋಗ ಇದು. ಈ ಥರ ಯೋಗ ಇದ್ದರೆ ನಿಮ್ಮ ಜೀವನದಲ್ಲಿ ಉತ್ತಮವಾದಂಥ ಬಲಿಷ್ಠವಾದಂಥ ದೇಹ ಇರುತ್ತೆ, ಆರೋಗ್ಯ ಇರುತ್ತೆ, ಪ್ರೀತಿ ಪ್ರೇಮ, ಗಂಡ ಹೆಂಡತಿ ನಡುವೆ ಪ್ರೀತಿ ವಿಶ್ವಾಸ, ಆಮೇಲೆ ಭೂಮಿ ಯೋಗ, ಸ್ವಂತ ಮನೆ ಯೋಗ ಎಲ್ಲನೂ ಈ ಒಂದು ಯೋಗ ಇದ್ದವರಿಗೆ ಖಂಡಿತ ಇದ್ದೇ ಇರುತ್ತೆ. ನೋಡಿ, ಇದೇನಪ್ಪ ಯೋಗ ಅಂದರೆ ರುಚಕ ಯೋಗ ಮತ್ತು ಶಶಿಮಂಗಳ ಯೋಗ. ರುಚಕ ಯೋಗ ಮತ್ತು ಶಶಿಮಂಗಳ ಯೋಗ. ಯಾರು ಇದು ರುಚಕ ಯೋಗ ಅಂದರೆ, ರುಚಕ ಯೋಗ ಅನ್ನೋದು ಕುಜಗ್ರಹದಿಂದ ಉಂಟಾಗ್ತಕ್ಕಂಥ ಯೋಗ. ಇನ್ನು ಶಶಿಮಂಗಳ ಯೋಗ ಅಂದರೆ ಚಂದ್ರ ಮತ್ತು ಕುಜನ ಯತಿಗಳು ಮತ್ತು ದೃಷ್ಟಿಗಳ ಇದರಿಂದ ಆಗ್ತಕ್ಕಂಥ ಯೋಗ. ಏನು ಇದರ ಬೆನಿಫಿಟು ಅಂತ ನೀವು ಕೇಳೋದಾದರೆ, ಇದು ಅದ್ಭುತವಾದ ಒಂದು ಫಲ ಕೊಡ್ತಕ್ಕಂಥದ್ದು. ಅದರಲ್ಲೂ ಆಯುಷು, ಆರೋಗ್ಯ, ಭೂಮಿ ವಿಚಾರ, ಸ್ವಂತ ಮನೆ ವಿಚಾರ, ಗಂಡ ಹೆಂಡತಿ ಈ ವಿಚಾರಗಳಲ್ಲಿ ತುಂಬ ಒಂದು ಅದ್ಭುತವಾದಂಥ ಯಶಸ್ಸು ಕೊಡುತ್ತೆ ಇದು. ಹಾಗಾಗಿ ಈ ಯೋಗನ ರುಚಕ ಯೋಗ ಮತ್ತು ಶಶಿಮಂಗಳ ಯೋಗ ಎರಡು ನಿಮಗೆ ಇವತ್ತು ಕಾನ್ಸೆಪ್ಟ್. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ಯಾರಾದರೂ ಚಾನಲ್ ನೋಡ್ತಾ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ವಿಡಿಯೋನ. ಇವಾಗ ಮ್ಯಾಟ್ರ್ ವಿಚಾರಕ್ಕೆ ಬರೋದಾದರೆ ನೋಡಿ, ಫಸ್ಟು ರುಚಕ ಯೋಗ ವಿಚಾರಕ್ಕೆ ಬರೋದಾದರೆ, ರುಚಕ ಯೋಗ ಅನ್ನೋದು ಕುಜಗ್ರಹದಿಂದ ಬರುತ್ತೆ. ಯಾವ ರೀತಿ ಅಂದರೆ, ಯಾರ ಜಾತಕದಲ್ಲಿ ಕುಜಗ್ರಹ 1, 9, 1, 4, 9, 10 ಈ ಮನೆಗಳಲ್ಲಿದ್ದು, ಆ ಮನೆಗಳೇನಾದ್ರೂ ಮೇಷರಾಶಿನೋ ಅಥವಾ ಮಕರ ರಾಶಿನೋ ಅಥವಾ ವೃಶ್ಚಿಕರ ರಾಶಿನೋ ಆಗಿರಬೇಕು. ಮೇಷ ಅದು ಕುಜಗ್ರಹದ ಮಂಗಳ ಗ್ರಹದ ಸ್ವಕ್ಷೇತ್ರ, ವೃಶ್ಚಿಕ ರಾಶಿನೂ ಸ್ವಕ್ಷೇತ್ರ, ಮಕರ ರಾಶಿ ಬಂದು ಉಚ್ಚ ಕ್ಷೇತ್ರ, ಉಚ್ಚ ಸ್ಥಾನ ಆಗ್ತಕ್ಕಂಥದ್ದು. ಸೊ ಈ ಮೂರು ಸ್ಥಾನಗಳಲ್ಲಿ ಕುಜಗ್ರಹ ಇದ್ದು ಅದೇನಾದ್ರೂ 1, 4, 9, 10 ಈ ಥರ ಭಾವಗಳಲ್ಲಿದ್ದರೆ ಅದು ರುಚಕ ಯೋಗ ಆಗ್ತದೆ, ಮಹಾಯೋಗ. ಅದರಲ್ಲೂ ಒಂದು ಕೇಂದ್ರ ಸ್ಥಾನ ಆದರೆ ತುಂಬ ರಾಜಯೋಗ. ಅದರಿಂದ ಏನು ಫಲ ಕೊಡುತ್ತೆ ಅನ್ನೋದಾದರೆ ನಿಮಗೆ ಕುಜಗ್ರಹ ಈ ರೀತಿ ಭಾವದಲ್ಲಿದ್ದು ಸ್ವಂತ ಸ್ವಕ್ಷೇತ್ರದಲ್ಲಿದ್ದು 1, 4, 9, 10ರಲ್ಲಾದರೆ, ಅದರಲ್ಲೂ ಒಂದು ಲಗ್ನದಲ್ಲೇ ಇದ್ದರೆ, ಒಂದನೇ ಮನೆ ಅಂದರೆ ಲಗ್ನ, ಲಗ್ನದಲ್ಲೇ ಇದ್ದರೆ ಅದು ತುಂಬ ಬಲಿಷ್ಠವಾದ ದೇಹ ಕೊಡುತ್ತೆ. ಬಲಿಷ್ಠವಾದ ದೇಹ, ಆರೋಗ್ಯ, ಯಶಸ್ಸು, ಸಾಹಸಮಯವಾದಂಥ ಬುದ್ಧಿ ಜ್ಞಾನ ಸಾಧನೆ ಮಾಡ್ತಕ್ಕಂಥದ್ದು, ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್, ಸ್ಪೋರ್ಟ್ಸಲ್ಲಿ ತುಂಬ ಉನ್ನತ ಮಟ್ಟಕ್ಕೆ ಹೋಗೋದು, ಭೂಮಿ ಯೋಗ, ಉತ್ತಮವಾದಂಥ ಭೂಮಿ ಯೋಗ ಕೊಡುತ್ತೆ. ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಪಟ್ಟಿದ್ದ ಭೂಮಿ ಯೋಗ ಸಿಗುತ್ತೆ ನಿಮಗೆ. ಆಮೇಲೆ ತುಂಬ ವಾಯ್ಸ್ ಗಡಸುತನ, ಆಮೇಲೆ ನಿಮಗೆ ಈ ಒಂದು ಏನೋ ಹಾಡುಗಾರಿಕೆ, ತಬಲಾ ನುಡಿಸೋದು, ಇದು ಏನು ವಾದ್ಯಗಳು, ಸಂಗೀತ ವಾದ್ಯಗಳನ್ನು ನುಡಿಸುವುದು, ಈ ಎಲ್ಲ ಒಂದು ಸ್ಪೆಷಲಿಸ್ಟ್ ನಿಮ್ಮ ಶಕ್ತಿ ಆ ಒಂಥರ ಯೋಗ ಇರುತ್ತೆ ನಿಮಗೆ. ರುಚಕ ಯೋಗದಲ್ಲಿ ಕುಜಗ್ರಹ ಈ ಒಂದು ಇದರಲ್ಲಿದೆ.
ತುಂಬ ಉಷ್ಣ ಶರೀರ ಇರುತ್ತೆ, ಅದು ಬೇರೆ ವಿಚಾರ. ಆ ಬಾಡಿ ಅಷ್ಟೇ ಒಂದು ಸ್ಟ್ಯಾಮಿನಾ, ಬಾಡಿಯ ಶಕ್ತಿ ಅಂತೀವಲ್ಲ, ಅದು ತುಂಬ ಕಟ್ಟುಮಸ್ತಾದ ದೇಹ, ಆರೋಗ್ಯ, ದೀರ್ಘ ಆಯುಷ್ಯ ಎಲ್ಲ ಇರುತ್ತೆ. ಇದು ರುಚಕ ಯೋಗದ್ದು. ಕುಜ ಮೇಷರಾಶಿಯಲ್ಲಿರಬೇಕು, 1, 4, 9, 10ನೇ ಮನೆಗಳಲ್ಲಿರಬೇಕು. ಅದು ಈ ಒಂದು ಮೇಷರಾಶಿಯಲ್ಲಿದ್ದರೆ ನಿಮಗೆ ಮೇಷರಾಶಿಯಲ್ಲೇ ಇದ್ದು ಅದು 1, 4, 9 ಆದರೆ ನಿಮಗೆ 80 ಭಾಗ ರಿಸಲ್ಟ್ ಆದರೆ, ಮಕರ ರಾಶಿಯಲ್ಲಿ ನಿಮಗೆ ಅದು ಸಹ ಒಂದು 80ರಿಂದ 90 ರಿಸಲ್ಟ್ ಕೊಡುತ್ತೆ. ಆಲ್ಮೋಸ್ಟು ನಿಮಗೆ 100% ರಿಸಲ್ಟ್ ತೊಗೋಬೋದು. ಆದರೆ ಮಕರ ರಾಶಿಗೆ ಅಧಿಪತಿ ಶನಿ ಗ್ರಹನೂ ಚೆನ್ನಾಗಿರಬೇಕು. ಆಗ ಶನಿ ಗ್ರಹನೂ ಚೆನ್ನಾಗಿತ್ತು ಅಂದರೆ 100ಕ್ಕೆ 100 ಫಲ ತಗೋತೀರಾ. ತುಂಬ ಉತ್ತಮವಾದಂಥ ಭೂಮಿ ಯೋಗ ಸಿಗುತ್ತೆ ನಿಮಗೆ. ಭೂಮಿ ಒಡೆಯರು ಸುಮಾರು ಎಕರೆಗಟ್ಟಲೆ ಜಮೀನು, ಮನೆ, ಒಂದು ಒಳ್ಳೆ, ಅದರಿಂದಲೇ ಭೂಮಿ ಯೋಗದಿಂದ ತುತ್ತು ಕೋಟ್ಯಾಧಿಪತಿಗಳಾಗ್ತಕ್ಕಂಥ ಯೋಗ ಬರ್ತದೆ. ವೃಶ್ಚಿಕ ರಾಶಿಯಲ್ಲಿ ಕುಜ ಇದ್ದು ಜೊತೆಲಿ ಚಂದ್ರ ಇದ್ದರೆ ಅದೇನಾಗ್ತದೆ, ಶಶಿಮಂಗಳ ಯೋಗ ಆಗ್ತದೆ. ಅದು ಆಮೇಲೆ ಹೇಳ್ತೀನಿ. ಸೊ ಕುಜ ವೃಶ್ಚಿಕ ರಾಶಿಯಲ್ಲಿದ್ದು ಅದು ಏನಾದರೂ 1, 4, 9 ಆದರೆ, ಒಂದನೇ ಮನೆ ಅಂದರೆ ಲಗ್ನ, ಆ ರೀತಿ ಭಾವ ಇದ್ದರೆ ಅದು ರುಚಕ ಯೋಗ ಆಗುತ್ತೆ. ಹಾಗೇನಾಗುತ್ತೆ ನಿಮಗೆ ಖಂಡಿತ ಒಂದು ದೀರ್ಘ ಆಯುಸ್ಸು, ಶಕ್ತಿ, ಬಲ, ತೇಜಸ್ಸು, ವರ್ಚಸ್ಸು, ಭೂಮಿ ಯೋಗ, ಸ್ವಂತ ಮನೆ ಯೋಗ, ಆಮೇಲೆ ಉನ್ನತ ಮಟ್ಟದಂಥ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸು, ಇಂಜಿನಿಯರಿಂಗು, ಡಾಕ್ಟ್ರ್ ಆಗ್ತಕ್ಕಂಥ ಯೋಗ, ಇವೆಲ್ಲ ಒಂದು ಬುದ್ಧಿಶಕ್ತಿ ಬರ್ತದೆ. ಆದರೆ ನಿಮ್ಮ ಲಗ್ನಾಧಿಪತಿ ಯಾವ ರೀತಿ ಡಿಪೆಂಡ್ ಆಗಿರ್ತಾನೋ ಅದ್ರ ಮೇಲೆ ಲಗ್ನ ಮತ್ತು ಭಾವ ಕೆಲವೊಂದೆಲ್ಲ ಅಂಶಗಳು ಬೇರೆ ಬೇರೆ ಬರುತ್ತೆ. ಆದರೆ ಇದು ಒಂದು ಮೇನ್ ಆಗಿ ಜನರಲ್ ತಗೊಳ್ಳೋದಾದರೆ ಕುಜಗ್ರಹದಿಂದ ಬರ್ತಕ್ಕಂಥ ಒಂದು ಒಳ್ಳೆ ಯೋಗ ಇದು ರುಚಕ ಯೋಗ. ಇದು ಈ ರೀತಿ ಮೂರು ಮನೆಗಳಲ್ಲಿ ಇರಬೇಕಾಗತ್ತೆ. ನೋಡ್ಕೊಳ್ಳಿ, ಯಾರ ಜಾತಕದಲ್ಲಿ ಕುಜ ಮೇಷರಾಶಿಯಲ್ಲಿ ಇರಬೇಕು, ಅಥವಾ ಮಕರ ರಾಶಿಯಲ್ಲಿ ಇರಬೇಕು, ಅಥವಾ ವೃಶ್ಚಿಕ ರಾಶಿಯಲ್ಲಿ ಇರಬೇಕು. ಆ ಮನೆಗಳು 1, 4, 9, 10 ಆಗಿರಬೇಕು. ಈ ರೀತಿ ಕೇಂದ್ರ ಮತ್ತು ತ್ರಿಕೋಣ ಸ್ಥಾನ, 9 ತ್ರಿಕೋಣ ಸ್ಥಾನ, 1, 4, 10 ಕೇಂದ್ರ ಸ್ಥಾನ, ಈ ರೀತಿ ಇದ್ದಾಗ ಏನಾಗ್ತದೆ ನಿಮಗೆ ಖಂಡಿತ ಅದು ರಾಜಯೋಗ ಆಗ್ತದೆ. ನೆಕ್ಸ್ಟ್ ಇನ್ನು ಶಶಿಮಂಗಳ ಯೋಗ ವಿಚಾರಕ್ಕೆ ಬರೋದಾದರೆ, ಇಲ್ಲಿ ಶಶಿ ಅಂದರೆ ಚಂದ್ರ, ಮಂಗಳ ಅಂದರೆ ಕುಜ. ಸೊ ಶಶಿಮಂಗಳ ಯೋಗ ಯಾವ ರೀತಿ ಅಂದರೆ, ಯಾರದೇ ಜಾತಕದಲ್ಲಾಗಲಿ ಕುಜ ಮತ್ತು ಚಂದ್ರ ಒಂದೇ ಮನೆಯಲ್ಲಿರಬೇಕು. ಒಂದೇ ಮನೆಯಲ್ಲಿದ್ದರೆ ಅದು ಶಶಿಮಂಗಳ ಯೋಗ. ಅದು ಯಾವುದೇ ಭಾವ ಆಗಿರಲಿ, ಅದು 6, 8, 12 ಆಗಿರಲಿ, 1ರಿಂದ 12 ಭಾವಗಳಲ್ಲಿ ಎಲ್ಲೇ ಯಾವುದೇ ಮನೆಯಲ್ಲಿರಲಿ, ಕುಜ ಮತ್ತು ಚಂದ್ರ ಒಂದೇ ಮನೆಯಲ್ಲಿದ್ದರೆ ಅದು ಶಶಿಮಂಗಳ ಯೋಗ ಆಗುತ್ತೆ. ಅಥವಾ ಕುಜಾನು ಚಂದ್ರನ ನೋಡ್ತಾ ಇದ್ರೆ, ಚಂದ್ರ ಕುಜನ ನೋಡ್ತಾ ಇದ್ರೆ, ಈ ರೀತಿ ಭಾವಗಳಲ್ಲಿದ್ರೂ ಅದು ಶಶಿಮಂಗಳ ಯೋಗ ಆಗ್ತದೆ. ಅದು ಉತ್ತಮವಾದಂಥ ಒಂದು ಜೀವನಾಂಶ, ಒಂದು ಜೀವನಕ್ಕೆ ಬೇಕಾದಂಥ ಎಲ್ಲ ರೀತಿಯ ಸೌಕರ್ಯಗಳನ್ನ ಕೊಡುತ್ತೆ. ಅದು ಯಾವ್ಯಾವ ರೀತಿ ಅಂತ ಹೇಳ್ತೀನಿ ನಾನು. ಈಗ ಯಾವ್ಯಾವ ಮನೆಯಲ್ಲಿದ್ದರೆ ಅದು ಯಾವ ರೀತಿ ಅದು ರಿಸಲ್ಟ್ ನೋಡಿ. ಮೇಷರಾಶಿಯಲ್ಲಿ ಕುಜ ಚಂದ್ರ ಇದ್ದರೆ, ಫಾರ್ ಎಕ್ಸಾಂಪಲು ಮೇಷರಾಶಿ ಲಗ್ನ ಆಗಿ, ಮೇಷ ಲಗ್ನ ಆಗಿ ಅಲ್ಲೇ ಕುಜ ಚಂದ್ರ ಇದ್ದರೆ ಇದು ಅತ್ಯಂತ ಶ್ರೇಷ್ಠವಾದ ಯೋಗ ಇದು. ಫಾರ್ ಎಕ್ಸಾಂಪಲ್ಲು ಮೇಷ ಲಗ್ನ ಆಗಿ ಮೇಷ ಲಗ್ನದಲ್ಲೇ ಕುಜ ಚಂದ್ರ ಇದ್ದರೆ ಏನಾಗ್ತದೆ ಅಂದರೆ, ಲಗ್ನಾಧಿಪತಿ ಲಗ್ನದಲ್ಲೇ ಇರೋದಕ್ಕೋಸ್ಕರ ಏನಾಗ್ತದೆ, ದೀರ್ಘಾಯುಷ್ ಇರುತ್ತೆ, ಬಲಿಷ್ಠವಾದ ದೇಹ ಇರುತ್ತೆ, ಆರೋಗ್ಯ ಇರುತ್ತೆ. ಅದ್ರ ಜೊತೆಗೆ ಚಂದ್ರ ಬಂದು ಸೇರ್ಕೊಳ್ತಾನೆ. ಇದು ಮೇಷ ಲಗ್ನ ಆದರೆ ಚಂದ್ರ ಇಲ್ಲಿ ನಿಮಗೆ ನಾಲ್ಕನೇ ಮನೆ ಅಧಿಪತಿ ಆಗ್ತಾನೆ. ಚಂದ್ರ ನಾಲ್ಕನೇ ಮನೆ ಅಧಿಪತಿ ಆಗಿ ನಿಮಗೆ ಲಗ್ನಕ್ಕೆ ಬಂದಾಗ ಅದು ಮಿತ್ರನ ಜೊತೆ ಕುಜನ ಜೊತೆ ಬಂದು ಸೇರ್ಕೊಂಡಾಗ ನಿಮಗೆ ಎಂಥ ರಾಜಯೋಗ ಬರುತ್ತಂದ್ರೆ, ಒಳ್ಳೆ ಉತ್ತಮವಾದ ಎಜುಕೇಷನ್ ಮಾಡ್ತೀರಾ, ಹೈಯರ್ ಎಜುಕೇಷನ್ ಸಿಗುತ್ತೆ, ತಾಯಿದ ಆರೋಗ್ಯ ನಿಮಗೆ ಸಿಗುತ್ತೆ, ತಾಯಿ ಕಡೆಯಿಂದ ಬೆನಿಫಿಟ್ ಸಿಗುತ್ತೆ, ಪಿತ್ರಾರ್ಜಿತ ಆಸ್ತಿ ಸಿಗುತ್ತೆ, ಭೂಮಿ ಯೋಗ ಬರುತ್ತೆ, ತಾಯಿ ಕಡೆಯಿಂದ ಸ್ವಂತ ಮನೆನೋ ಒಳ್ಳೆ ಭೂಮಿನೋ ಈ ಒಂದು ಫೆಸಿಲಿಟಿ ಸಿಗುತ್ತೆ ನಿಮಗೆ. ಆಮೇಲೆ ನಿಮಗೆ ಸ್ವಂತ ಮನೆ ಬೇಗನೆ ಕಟ್ಕೋತೀರಾ, ಅದು ಒಂದಲ್ಲ ಎರಡಲ್ಲ ನಾನಾ ವಿಧ ಥರ ಮನೆಗಳು ಕಟ್ಟಿಕೊಂಡು ನೀವು ಸ್ವಂತ ಮನೆ ಕಟ್ಕೊಂಡು ಬಾಡಿಗೆ ಮನೆಯೂ ಕಟ್ಕೊಳ್ತಕ್ಕಂಥ ಯೋಗ ಬರುತ್ತೆ. ರಿಯಲ್ ಎಸ್ಟೇಟಿಂದ ನಿಮ್ಗೆ ಲಾಭ ಆಗೋ ಚಾನ್ಸಸ್ ಇರ್ತದೆ. ಇದು ಮೇಷಲಗ್ನದಲ್ಲೇ ಕುಜ ಚಂದ್ರ ಇದ್ದರೆ. ಇನ್ನು ಚಂದ್ರ ಏನಾದರೂ ವೃಷಭ ರಾಶಿಯಲ್ಲಿದ್ದು ಕುಜ ಒಂದು ವೃಶ್ಚಿಕ ರಾಶಿಯಲ್ಲಿದ್ದರೆ ಆಗೇನಾಗ್ತದೆ ನೋಡಿ, ಚಂದ್ರ ಇಲ್ಲಿಂದ ಏಳನೇ ದೃಷ್ಟಿಯಿಂದ ಕುಜನ್ ನೋಡ್ತಾನೆ, ಕುಜ ಇಲ್ಲಿಂದ ಚಂದ್ರನ್ ನೋಡ್ತಾನೆ. ಸೊ ಇದು ಏನಾಗ್ತದೆ, ಇಲ್ಲಿ ಚಂದ್ರ ಇಲ್ಲಿ ಉಚ್ಚನಾಗ್ತಾನೆ, ವೃಷಭ ರಾಶಿಯಲ್ಲಿ ಚಂದ್ರ ಉಚ್ಚ ಸ್ಥಾನದಲ್ಲಿರ್ತಾನೆ, ಕುಜ ಇಲ್ಲಿ ಸ್ವಂತ ಸ್ವಕ್ಷೇತ್ರದಲ್ಲಿರ್ತಾನೆ. ಸೊ ಇಲ್ಲಿ ಏನಾಗ್ತದೆ, ಇದು ಅತ್ಯಂತ ಶ್ರೇಷ್ಠವಾದ್ದು, ಗಂಡ ಹೆಂಡತಿ ಮಧ್ಯೆ ಪ್ರೀತಿ ಪ್ರೇಮ ಉಂಟಾಗ್ತದೆ, ತುಂಬ ಅನ್ಯೋನ್ಯತೆ ಬರ್ತದೆ. ಮತ್ತು ಇದರಲ್ಲೂ ಅಷ್ಟೇ ಎಲ್ಲ ಕಡೆ ಅಷ್ಟೇ, ಕುಜ ಚಂದ್ರ ಎಲ್ಲೇ ಇದ್ರೂ ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ, ಗಂಡ ಹೆಂಡತಿ ಮಧ್ಯೆ ಪ್ರೀತಿ ವಿಶ್ವಾಸ, ಅತ್ಯಂತ ಬಲಿಷ್ಠವಾದ ದೇಹ, ಅತ್ಯಂತ ಹೆಚ್ಚು ದೈಹಿಕ ಶಕ್ತಿ, ಸೆಕ್ಷುವಲ್ ಎನರ್ಜಿ ಎಲ್ಲ ಇವರಿಗೆ ತುಂಬ ಚೆನ್ನಾಗಿರುತ್ತದೆ. ಈ ಚಂದ್ರ ವೃಷಭ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿ ಬರ್ತಾನೆ, ಕುಜ ಬಂದು ಏನಾದ್ರೂ ಇಲ್ಲಿದ್ರೆ, ಫಾರ್ ಎಕ್ಸಾಂಪಲ್ ಲಗ್ನನೇ ಇದಾಗಿದ್ರೆ ಸಪ್ತಮಕ್ಕೆ ಚಂದ್ರ ಬರ್ತಾನೆ, ಉಚ್ಚ ಸ್ಥಾನ ಇರ್ತಾನೆ, ಇವು ಸಿಗುವಂಥ ಹೆಂಡತಿ ತುಂಬ ಶ್ರೀಮಂತಳಾಗಿರ್ತಾಳೆ, ಎಜುಕೇಟೆಡ್ ಆಗಿರ್ತಾಳೆ, ಕೆಲಸದಲ್ಲಿ ಇರ್ತಾಳೆ, ತುಂಬ ಸುಂದರವಾಗಿರ್ತಾಳೆ. ಈ ರೀತಿ ಒಂದು ಯೋಗ ಬರ್ತದೆ. ಕುಜ ಲಗ್ನದಲ್ಲಿರಬೇಕು, ಲಗ್ನಾಧಿಪತಿ ಇದೇ ಆಗಿ ಲಗ್ನ ಆಗಿರಬೇಕು. ಚಂದ್ರ ಏನಾದರೂ ಆಗೇನಾಗ್ತದೆ ನಿಮಗೆ, ಇದು 7 ಆದರೆ 8 9 ನೋಡಿ, ಲಗ್ನ ವೃಶ್ಚಿಕ ಯಾವ್ದಾದ್ರು ಲಗ್ನ ಆದರೆ ಆ ವೃಶ್ಚಿಕ ಲಗ್ನ ಆಗಿ ಇಲ್ಲಿ 7ರ ಚಂದ್ರ ಇದ್ರೆ ಚಂದ್ರ ಬಂದು 9ನೇ ಮನೆ ಅಧಿಪತಿಯಾಗಿ ಇಲ್ಲಿ ಬರ್ತಾನೆ ನೋಡಿ, ಕಟಕ ರಾಶಿ ಚಂದ್ರಂದು. ಇಲ್ಲಿ 9ನೇ ಮನೆ ಭಾಗ್ಯಸ್ಥಾನಾಧಿಪತಿ ದೈವಸ್ಥಾನಾಧಿಪತಿ ಆದಂಥ ಚಂದ್ರ ವೃಷಭ ರಾಶಿಯಲ್ಲಿ ಉಚ್ಚ ಸ್ಥಾನ ಆಗಿ 7ನೇ ಮನೆಗೆ ಬರೋದ್ರಿಂದ, ಸೊ ಅದು ಕುಜ ಮತ್ತು ಚಂದ್ರ ಒಬ್ಬರನ್ನೊಬ್ಬರು ನೋಡೋದ್ರಿಂದ ಏನಾಗ್ತದೆ, ಈ ಒಂದು ವ್ಯಕ್ತಿಯ ಗಂಡು ಮಕ್ಕಳಿದ್ದಾದ್ರೆ ಈ ವ್ಯಕ್ತಿಯ ಜಾತಕದ ವ್ಯಕ್ತಿಗೆ ಹೆಂಡತಿ ಕಡೆಯಿಂದ ಭಾಗ್ಯೋದಯ ಆಗ್ತದೆ, ಮದುವೆ ಆದಮೇಲೆ ಶ್ರೀಮಂತಿಗೆ ಬರ್ತದೆ, ಭೂಮಿ ಯೋಗ ಬರ್ತದೆ, ಮನೆ ಬರ್ತದೆ, ಉದ್ಯೋಗದಲ್ಲಿರ್ತಕ್ಕಂಥ ಹೈಯರ್ ಎಜುಕೇಷನ್ ಮಾಡಿರ್ತಕ್ಕಂಥ ಸದ್ಗುಣ ಸಂಪನ್ನೆ ರೂಪವತಿ ಆದಂಥ ಹೆಂಡತಿ ಸಿಗ್ತಾಳೆ ಇವ್ರಿಗೆ. ಒಂದ್ ವೇಳೆ ಹೆಣ್ಮಕ್ಳಿಗಾದ್ರೆ ಇದು ಲಗ್ನದಲ್ಲಿ ಕುಜ ಇದ್ರೆ ಸಪ್ತಮದಲ್ಲಿ ಚಂದ್ರ ಇದ್ರೆ ಕುಜದೋಷ ಭಂಗ ಆಗ್ತದೆ. ಯಾಕೆಂದ್ರೆ ಲಗ್ನದಲ್ಲೇ ಕುಜ ಸ್ವಕ್ಷೇತ್ರದಲ್ಲೇ ಇರೋದ್ರಿಂದ ಭಾಗ್ಯಸ್ಥಾನಾಧಿಪತಿ ಚಂದ್ರ ಇವ್ರಿಗೆ 7ನೇ ಮನೇಲಿ ಇದ್ಕೊಂಡು ಚಂದ್ರ ನೋಡ್ತಾ ಇರೋದು, ಉಚ್ಚ ಚಂದ್ರ ಕುಜನ್ ನೋಡ್ತಾ ಇರೋದ್ರಿಂದ ಆ ಒಂದು ಕುಜದೋಷ ಭಂಗ ಆಗಿ ಇವರ ದಾಂಪತ್ಯ ಜೀವನ ತುಂಬಾ ಸುಂದರವಾಗಿರುತ್ತೆ. ಶ್ರೀಮಂತವಾದ ಹುಡುಗ ಸಿಗ್ತಾನೆ, ರಿಚ್ ಆಗಿರ್ತಕ್ಕಂಥ ಫ್ಯಾಮಿಲಿ, ಇವ್ರ ಸಂಸಾರ ಚೆನ್ನಾಗಿರ್ತದೆ ಒಂದಕ್ಕೊಂದು. ಇದು ವೃಷಭ ರಾಶಿ ಚಂದ್ರ ಮತ್ತೆ ವೃಶ್ಚಿಕ ರಾಶಿ ಕುಜನ ಒಂದು ಸಂಯೋಗ. ಇನ್ನ ಚಂದ್ರ ಏನಾದರೂ ಕಟಕ ರಾಶಿಯಲ್ಲೇ ಇದ್ದು, ಸ್ವಂತ ಮನೆಯಲ್ಲಿ ಚಂದ್ರ ಕಟಕ ರಾಶಿಯಲ್ಲೇ ಇದ್ದು, ಆ ಚಂದ್ರನ ಕುಜ ಮಕರ ರಾಶಿ ಉಚ್ಚ ಸ್ಥಾನದಿಂದ ನೋಡ್ತಾ ಇದ್ರೆ, ಸ್ವಕ್ಷೇತ್ರ ಚಂದ್ರ ಕುಜನ್ ನೋಡ್ತಾ ಇರ್ತಾನೆ, ಉಚ್ಚ ಕುಜನ್ನ.
ಉಚ್ಚ ಸ್ಥಾನದಲ್ಲಿರ್ತಕ್ಕಂಥ ಕುಜ ಸ್ವಕ್ಷೇತ್ರದಲ್ಲಿರ್ತಕ್ಕಂಥ ಕುಜನ್ ಚಂದ್ರನ್ ನೋಡ್ತಾನೆ. ಆಗೇನಾಗ್ತದೆ, ಇದು ಸಹ ರಾಜಯೋಗ ಆಗ್ತದೆ. ಇದೇನಾಗ್ತದೆ ಆಗ ಒಂದ್ ವೇಳೆ ಇದೇ ಲಗ್ನ ಆದರೆ ಮಕರ ಲಗ್ನ ಆಗಿ ಲಗ್ನದಲ್ಲಿ ಕುಜ ಇದ್ದು ಹಾಗೆ ಇದು ಏಳನೇ ಮನೆ ಭಾವ ಆಗ್ತದೆ. ಇದು ಅಷ್ಟೇ ದಾಂಪತ್ಯ ಜೀವನದ ಗಂಡಿಯಾಗಲಿ ಹೆಣ್ಣಾಗಲಿ ಕುಜದೋಷ ಭಂಗ ಆಗ್ತದೆ. ಖಂಡಿತ ಇವ್ರಿಗೆ ಗಂಡ ಹೆಂಡತಿ ಮಧ್ಯೆ ಪ್ರೀತಿ ವಿಶ್ವಾಸ ತುಂಬ ಚೆನ್ನಾಗಿರ್ತದೆ, ಒಳ್ಳೆ ಭೂಮಿ ಯೋಗ ಉಂಟಾಗ್ತದೆ. ಇದು ಕುಜ ಮತ್ತು ಚಂದ್ರ 1 ಮತ್ತು 7ಕ್ಕೆ ಸಂಬಂಧಪಟ್ಟಿದ್ದು. ಒಂದ್ ವೇಳೆ ಈ ಭಾವ ಏನಾದ್ರೂ ಒಂದ್ ವೇಳೆ ಮೇಷಲಗ್ನ ಆಗಿ ಕುಜ 10ನೇ ಮನೆಯಲ್ಲಿದ್ದರೆ, ಮೇಷಲಗ್ನ ಆಗಿ ಕುಜ 10ನೇ ಮನೆಯಲ್ಲಿದ್ದು ಅಲ್ಲಿ ಚಂದ್ರ ಮತ್ತು ಕುಜ ಇದ್ದರೆ ಅದೇನಾಗ್ತದೆ, ಉತ್ತಮವಾದಂಥ ಒಳ್ಳೆ ಶ್ರೀಮಂತಿಕೆ ಬರ್ತಕ್ಕಂಥ ಉದ್ಯೋಗ ಸಿಗುತ್ತದೆ. 10ನೇ ಮನೆಯಲ್ಲಿ ಕುಜ ಬಂದು ಸೇರ್ಕೊಳ್ಳೋದು. ಆಮೇಲೆ ಇದು ಮೇಷಲಗ್ನಕ್ಕೆ ಕುಜ ಚಂದ್ರ 4ನೇ ಅಧಿಪತಿ ಆಗ್ತಾನೆ. ಈ 4ನೇ ಅಧಿಪತಿ ಚಂದ್ರ ಬಂದು ಏನಾದ್ರೂ 10ನೇ ಮನೆಯಲ್ಲಿ ಮಕರ ರಾಶಿಯಲ್ಲಿದ್ದು ಅಲ್ಲೇ 10ನೇ ಮನೆಯಲ್ಲಿ ಕುಜ ಇದ್ರೆ ಕುಜ ಉಚ್ಚಾರ ಆಗ್ತಾನೆ. ಚಂದ್ರ ಬಂದು 4ನೇ ಮನೆ ಕೇಂದ್ರ ಸ್ಥಾನಾಧಿಪತಿ 10ರಲ್ಲಿ ಕೇಂದ್ರಕ್ಕೆ ಬರೋದ್ರಿಂದ ಇವರು ರಾಜಕೀಯದಲ್ಲಾಗಲಿ ಅಥವಾ ಗೌರ್ಮೆಂಟ್ ಕೆಲಸಕ್ಕೆ ಸಂಬಂಧಪಟ್ಟಿದ್ದಾಗಲಿ ಅಥವಾ construction, building construction, civil engineering ಈ ಥರ ಯೋಗಗಳಲ್ಲಿ, ಆಮೇಲೆ ಕೃಷಿ ವ್ಯವಸಾಯದವ್ರಿಗೆ ಇವ್ರಿಗೆ ಸ್ವಂತ ಭೂಮಿ ತಗೊಂಡು ಅದರಲ್ಲಿ ಫಾರ್ಮ್ ಹೌಸ್ ಕಟ್ಕೊಂಡು ಸ್ವಂತ ತೋಟಗಾರ ಮಾಡಿಸ್ಬೇಕು, ಒಂದಷ್ಟು ಭೂಮಿ ಇರಬೇಕು ಅಂತ ಆಸೆ ಪಡ್ತಾರೆ. ಅದರಲ್ಲೂ ತುಂಬ ಉನ್ನತ ಮಟ್ಟವಾಗಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡತಕ್ಕಂಥ ಯೋಗ ತುಂಬ ಅತ್ಯಂತ ಶ್ರೇಷ್ಠವಾದ ಯೋಗ. ಈ ಥರ ಏನಾದರೂ ಲಗ್ನಾಧಿಪತಿ 10ರಲ್ಲಿ ಬಂದು 4ನೇ ಮನೆ ಅಧಿಪತಿ ಜೊತೆಲಿ ಬಂದರೆ ಸುಮಾರು ಎಕರೆಗಟ್ಟಲೆ ಜಮೀನು ಸಂಪಾದನೆ ಮಾಡ್ತಾರೆ. ಅವ್ರ ಪಿತ್ರಾರ್ಜಿತ ಆಸ್ತಿಯಾಗೂ ಬರ್ತದೆ. ಅವರು ಸ್ವಂತ ರಿಯಲ್ ಎಸ್ಟೇಟ್ ಮಾಡ್ತಾರೆ, ಸ್ವಂತ ಬಾಡಿಗೆ ಮನೆಯಲ್ಲಿ ಕಟ್ಕೊಂಡು ಬಾಡಿಗೆ ಕೊಡ್ತಾರೆ. ಆಮೇಲೆ ಸ್ವಂತ ಭೂಮಿನ ಒಂದು ಏನೋ ಫಾರ್ಮ್ ಹೌಸ್ ಥರ ಮಾಡ್ಕೊಂಡು ಒಂದಷ್ಟು ಎಕರೆಗಳನ್ನ ಅದರಲ್ಲಿ ಕಾಲ ಕಳೀತಾರೆ, ಅದರಲ್ಲಿ ವ್ಯವಸಾಯ ಮಾಡ್ಕೋತಾರೆ. ಇದಕ್ಕೆ ಆಮೇಲೆ ಒಂದು ಮತ್ತು ಕುಜ ಇಲ್ಲಿ ಏನಾದ್ರೂ ಉತ್ತರಾಷಾಢ ನಕ್ಷತ್ರನೋ ಅಥವಾ ಧನಿಷ್ಠ ನಕ್ಷತ್ರನೋ ಎಲ್ಲ ಬಂದು ಸೇರ್ಕೊಂಡಾಗ ಏನಾಗ್ತದೆ, ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟು, ರಾಜಕೀಯಕ್ಕೆ ಹೋಗುವಂಥದ್ದು ಎಲ್ಲ ಯೋಗ ಬರ್ತದೆ. ಚಂದ್ರನ ಜೊತೆಲಿರೋದ್ರಿಂದ ರಾಜಕೀಯ ಹೋಗ್ತಕ್ಕಂಥದ್ದು ಎಲ್ಲ ಒಂದು ಒಳ್ಳೆ ಉತ್ತಮ ಯೋಗ ಸಿಗ್ತದೆ ಇವ್ರಿಗೆ. ಇನ್ನು ಅದೇ ರೀತಿ ಚಂದ್ರ ಏನಾದರೂ ಮೀನರಾಶಿಯಲ್ಲಿದ್ದು ಆ ಮೀನರಾಶಿ ಚಂದ್ರನಿಗೆ ಅದು ಯಾವುದೇ ಭಾವ ಆಗಿರಲಿ, ಮೀನರಾಶಿ ಚಂದ್ರನಿಗೆ ಕುಜನ ದೃಷ್ಟಿ ಬಿತ್ತು, ಚಂದ್ರ ಇಲ್ಲಿಂದ 7ನೇ ಭಾವದಿಂದ ಕುಜನ್ ನೋಡ್ತಾ ಇದ್ದಾನೆ ಅಂದರೆ ಆಗೇನಾಗ್ತದೆ ಇವ್ರಿಗೆ ಇಂಜಿನಿಯರಿಂಗು, ಡಾಕ್ಟರ್ ಆಗ್ತಕ್ಕಂಥ ಯೋಗ, ಆಮೇಲೆ ಫಾರಿನ್ ಕಂಟ್ರಿಗೆ ಹೋಗತಕ್ಕಂಥ ಯೋಗ. ಯಾಕಂದರೆ ಚಂದ್ರ ಒಂದು ಜಲಕಾರಕ ಜಲಸ್ಥಾನದಲ್ಲೇ ಇರ್ತಾನೆ, ಕುಜ ಒಂದು ಪೃಥ್ವಿಕಾರಕನಾಗಿ ಇಲ್ಲಿ ಪೃಥ್ವಿ ಸ್ಥಾನದಲ್ಲಿ ಇರ್ತಾನೆ. ಕುಜ ಅಗ್ನಿತತ್ವದಿಂದ ಪೃಥ್ವಿಗೆ ಬಂದಿರ್ತಾನೆ. ಸೊ ಇವರಿಗೆ ಫಾರಿನ್ ಕಂಟ್ರಿಗೆ ಓಡಾಡತಕ್ಕಂಥ ಯೋಗ. ಆಮೇಲೆ ಸಂಗೀತ ಕೇಳ್ತದ್ದು, ಸಂಗೀತ ಡ್ಯಾನ್ಸ್ ಅಂತ ತುಂಬ ಇಷ್ಟಪಡ್ತಾರೆ, ನಾಟ್ಯ ಆಡೋದು, ಆ್ಯಕ್ಟಿಂಗ್ ಮಾಡೋದು, ಆಮೇಲೆ ವಾದ್ಯಗಳ ನುಡಿಸೋದು. ಈ ಕುಜ ಮೇಷಲಗ್ನದಲ್ಲಿ ಕುಜ ಇದ್ದು ಚಂದ್ರ ಇದ್ದರೆ, ಅಥವಾ ಕುಜ ಬಂದು ಕನ್ಯಾ ರಾಶಿ ಕನ್ಯಾ ಲಗ್ನದಲ್ಲಿ ಕುಜ ಇದ್ದು ಆ ಕುಜನ ಜೊತೆ ಚಂದ್ರನ ಇದ್ರೆ, ಅಥವಾ ಚಂದ್ರ ಮೀನರಾಶಿಯಲ್ಲಿದ್ದು ಒಬ್ಬರನ್ನೊಬ್ಬರು ನೋಡ್ತಾ ಇದ್ರೆ ಆ್ಯಕ್ಟಿಂಗ್ ಕೆರಿಯರು, ತುಂಬ ಸಿನಿಮಾ ಕೆರಿಯರು, ಆ್ಯಕ್ಟಿಂಗ್ ಕೆರಿಯರು, ಆಮೇಲೆ ಸಂಗೀತ ವಾದ್ಯಗಳನ್ನ ನುಡಿಸೋದು, ಸೊ ದೇಶ ಸಂಚಾರ ಮಾಡೋದು, ಫಾರಿನ್ ಕಂಟ್ರಿಗೆ ಹೋಗೋದು, ಈ ಥರ ಎಲ್ಲ ಒಂದು ಉತ್ತಮ ಯೋಗ ಬರ್ತದೆ. ಕೆಲವರಿಗೆ ಬ್ಯಾಂಕ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಕ್ಕಂಥ ಯೋಗನೂ ಬಂದ್ಬಿಡ್ತದೆ. ಒಂದು ವೇಳೆ ಇದ್ರ ಜೊತೆಗೆ ಬುಧನೂ ಚೆನ್ನಾಗಿದ್ದರೆ ಬ್ಯಾಂಕಲ್ಲಿ ಮ್ಯಾನೇಜರ್ ಆಗುವಂಥ ಪೋಸ್ಟು ಸಿಗೋ ಚಾನ್ಸಸ್ ಇರ್ತದೆ ಈ ಥರ ಕಾಂಬಿನೇಷನ್ ಇದ್ದವ್ರಿಗೆ.
ಇದು ಒಂದು ಉತ್ತಮವಾದಂಥ ಯೋಗ, ಶಶಿಮಂಗಳ ಯೋಗ. ನೋಡ್ಕೊಳ್ಬೇಕು ಯಾರ ಜಾತಕದಲ್ಲಿ ಈ ರೀತಿ ಇದೆ ಅಂತ. ಒಂದ್ ವೇಳೆ ಕುಜ ಇಲ್ಲಿ ಸ್ವಕ್ಷೇತ್ರದಲ್ಲಿದ್ದು ಚಂದ್ರನಿದೆ, ಚಂದ್ರ ನೀಚ ಆಗ್ತಾನೆ, ಇಲ್ಲಿ ಚಂದ್ರ ನೀಚ ಆಗ್ತಾನೆ. ಆದರೆ ಕುಜನು ಸ್ವಕ್ಷೇತ್ರ ಇರೋದ್ರಿಂದ ಆ ಚಂದ್ರನ ನೀಚತ್ವನ ಸ್ವಲ್ಪ ಕಡಿಮೆ ಮಾಡ್ತಾನೆ. ಖಂಡಿತ ಭಂಗ, ಅರ್ಧ ಭಂಗ ಕುಜ ತಗೊಂಡು ಅದನ್ನು ಭಂಗ ಮಾಡ್ತಾನೆ. ಸೊ ಕುಜನಿಂದ ಚಂದ್ರನಿಗೆ ಬೆನಿಫಿಟ್ಸ್ ಆಗುತ್ತೆ. ಒಂದ್ ವೇಳೆ ಅದ್ರ ಜೊತೆಗೆ ಯಾವ್ದು ಗುರು ಏನಾದರೂ ಇಲ್ಲಿ ಜೊತೆಲೇ ಬಂದ್ರೆ, ಅಥವಾ ಗುರು ಎಲ್ಲಾದರೂ ಏಳನೇ ದೃಷ್ಟಿಯಿಂದ ನೋಡ್ತಾ ಇದ್ರೆ, 5ರಿಂದನೋ 10ರಿಂದನೋ ಏನೋ ಗುರು ನೋಡ್ಬಿಟ್ರೆ ಖಂಡಿತವಾಗ್ಲೂ ಚಂದ್ರನ ದೋಷ ಎಲ್ಲ ನಿವಾರಣೆ ಆಗ್ತದೆ, ಚಂದ್ರ ನೀಚತ್ವ ಹೋಗ್ತದೆ. ಆಗ ಈ ಶಶಿಮಂಗಳ ಯೋಗಕ್ಕೆ ಇನ್ನಷ್ಟು ಬಲ ಬರ್ತದೆ ಗುರು ದೃಷ್ಟಿ ನೋಡೋದ್ರಿಂದ. ಇದು ನೋಡ್ಕೊಳ್ಳಿ, ಯಾರ ಜಾತಕದಲ್ಲಿ ಈ ಥರ ಯೋಗ ಇರುತ್ತೋ ಅವ್ರಿಗೆ ಭೂಮಿ ಯೋಗ ಅಂತ ಖಂಡಿತ ಇರ್ತದೆ. ಸ್ವಂತ ಮನೆ ಯೋಗ, ಭೂಮಿ ಯೋಗ, ಆಮೇಲೆ ಗಂಡ ಹೆಂಡತಿ ಮಧ್ಯೆ ಪ್ರೀತಿ ವಿಶ್ವಾಸ. 7ನೇ ಭಾವಕ್ಕೆ 8ನೇ ಭಾವಕ್ಕೆ ಬರಬಾರ್ದು. 7 8 ಬಿಟ್ಟು ಒಂದ್ ವೇಳೆ 7ನೇ ಭಾವದಲ್ಲಿ ಕುಜ ಚಂದ್ರ ಇದ್ರೂ ಉಚ್ಚಸ್ಥರಾಗಿರ್ಬೇಕು, ಯಾರಾದರೂ ಉಚ್ಚರಾಗಿರ್ಬೇಕು ಅವರು. ಒಂದು ಕುಜ ನೋಡಿ, ಇಲ್ಲಿ ಕುಜ ಉಚ್ಚಾಗಿದ್ದಾನೆ, ಇಲ್ಲಿ ಚಂದ್ರ ಸ್ವಕ್ಷೇತ್ರದಲ್ಲಿದ್ದಾನೆ, ಇಲ್ಲಿ ಚಂದ್ರ ಉಚ್ಚಾಗಿದ್ದಾನೆ, ಕುಜ ಸ್ವಕ್ಷೇತ್ರದಲ್ಲಿದ್ದಾನೆ. ಈ ರೀತಿ ಕಾಂಬಿನೇಷನ್ ಇದೆ, ಕುಜದೋಷ ಭಂಗ ಆಗ್ತದೆ. ಒಂದ್ ವೇಳೆ ಸ್ವಕ್ಷೇತ್ರದಲ್ಲೇ ಕುಜ ಚಂದ್ರ ಇಬ್ರು ಇದ್ಬಿಡ್ಬೇಕು. ಒಂದ್ ವೇಳೆ ಚಂದ್ರ ಇಲ್ಲಿದ್ದಾನೆ ಕಟಕ ರಾಶಿಲಿ, ಆದ್ರೆ ಕುಜ ಇಲ್ಲಿ ಬಂದ್ರೆ ನೀಚ ಆಗ್ತಾನೆ, ಹಾಗೂ ತೊಂದರೆ ಇಲ್ಲ. ಚಂದ್ರನ ಬಲದಿಂದ ಕುಜನ ಒಂದು ನೀಚತ್ವ ಅವನು ಸ್ವಲ್ಪ ಕಡಿಮೆ ಮಾಡ್ತಾನೆ. ಈ ರೀತಿ ಯೋಗ ನಿಮ್ಮ ಜಾತಕದಲ್ಲಿ ಇದೆ ನೋಡ್ಕೊಳ್ಳಿ. ಅಂದ್ರೆ 6 8 12ಕ್ಕೆ ಸ್ವಲ್ಪ ದೋಷ, ಸ್ವಲ್ಪ ಬಲ ಕಮ್ಮಿ ಇರ್ತದೆ. 6 8 12ರಿಂದ ಸ್ವಲ್ಪ ಬಲ ಕಮ್ಮಿ ಇರ್ತದೆ. ಕೇಂದ್ರ ಸ್ಥಾನಗಳಲ್ಲಿ ಮತ್ತು ತ್ರಿಕೋಣ ಸ್ಥಾನಗಳಲ್ಲಿ 5 9 ಇದೆಯಲ್ಲ, 5 9 1 ತ್ರಿಕೋಣ ಸ್ಥಾನಗಳಲ್ಲಿ, ಮತ್ತೆ 1 4 7 10 ಕೇಂದ್ರ ಸ್ಥಾನಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿರುತ್ತೆ ಯೋಗಗಳು. ಲಾಭ ಹೆಚ್ಚಾಗಿ ಸಿಗುತ್ತೆ ನಿಮಗೆ. ನೋಡ್ಕೊಳ್ಳಿ, 10ನೇ ಮನೆಯಲ್ಲಿ ಏನಾದರೂ ಚಂದ್ರ ಕುಜ ಚಂದ್ರ ಯೋಗ ಬಂದರೆ ನೀವು ಭೂಮಿಯಿಂದಲೇ ಶ್ರೀಮಂತರಾಗ್ಬಿಡ್ತೀರಾ. ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋದು, ಕೆಲವರಿಗೆ ಕುಜ ಉತ್ತರಾಷಾಢ ನಕ್ಷತ್ರದಲ್ಲೇ ರಾಜಕೀಯಕ್ಕೆ ಹೋಗೋದು, ಆ ಥರ ಯೋಗ ಬರ್ತದೆ. ಒಂದು ವೇಳೆ ಕುಜ ಏನಾದರೂ ಶ್ರವಣ ನಕ್ಷತ್ರದಲ್ಲಿದ್ದರೆ, ಚಂದ್ರ ನಕ್ಷತ್ರದಲ್ಲಿದ್ದರೆ ಕೃಷಿಗೆ ಸಂಬಂಧಪಟ್ಟಿದ್ದು, ಡಾಕ್ಟ್ರಿಗೆ ಸಂಬಂಧಪಟ್ಟಿದ್ದು, ಈ ಒಂದು ಜ್ಯೋತಿಷ್ಯ ಜ್ಞಾನ ತುಂಬ ಚೆನ್ನಾಗಿರ್ತದೆ. ಈ ರೀತಿ ಎಲ್ಲ ಒಂದು ಯೋಗನೂ ನಿಮಗೆ ತುಂಬ ಚೆನ್ನಾಗಿ ಆಗ್ಬರ್ತದೆ. ಆದರೂ 4ನೇ ಮನೆ ಚಂದ್ರ ಜೊತೆಲೇ ಬಂದು ಕೂತ್ಕೊಂಡಾಗ ಖಂಡಿತ ನೀವು ನಾನಾ ಥರ ಬಿಸ್ನೆಸ್ ಮಾಡ್ತಕ್ಕಂಥ ಯೋಚನೆ ಇರ್ತದೆ. ಶೇರ್ ಮಾರ್ಕೆಟಲ್ಲಾಗಿರ್ಬೋದು, ಆಮೇಲೆ ನಿಮಗೆ ರಿಯಲ್ ಎಸ್ಟೇಟಲ್ಲಾಗಿರ್ಬೋದು, ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟು. ಕೆಲವ್ರಿಗೆ ಶನಿ ಏನಾದರೂ ಈ ಕುಜ ಚಂದ್ರ 10ನೇ ಮನೇಲಿದ್ದು ಶನಿ ಏನಾದರೂ ಲಾಭಸ್ಥಾನದಲ್ಲೋ ಅಥವಾ ನಿಮಗೆ 6ನೇ ಮನೆಯಲ್ಲೋ ಅಥವಾ ನಿಮಗೆ ರಾಹು ಜೊತೆ ಏನಾದರೂ ನಿಮಗೆ ಕೇಂದ್ರ ಸ್ಥಾನದಲ್ಲೋ ಆ ಥರ ಬಂದಾಗ ನಿಮಗೆ ಏನಾಗ್ತದೆ, ಡಾಕ್ಟರ್ ಆಗ್ತಕ್ಕಂಥ ಯೋಗ ಖಂಡಿತ ಬರ್ತದೆ. ಒಂದು ವೇಳೆ ನೋಡಿ, ಇಲ್ಲಿ 10ನೇ ಮನೆ ಇದಾಗಿ 10ನೇ ಮನೆಗೆ ಇದು 10ನೇ ಮನೆ ಆದರೆ ಏನಾಗ್ತದೆ ನಿಮಗೆ, 1 2 3ನೇ ಮನೆ ಇದು, ಇಲ್ಲಿ ಏನಾದರೂ ಶನಿ ಬಂದರೆ, ಇಲ್ಲಿ ಶನಿ ಬಂದರೆ 10ನೇ ಮನೆ ಅಧಿಪತಿ 3ಕ್ಕೆ ಬಂದು ಲಗ್ನಾಧಿಪತಿ ಮತ್ತು ನಾಲ್ಕನೇ ಮನೆ ಅಧಿಪತಿ 10ಕ್ಕೆ ಬಂದಾಗ ಈ ಶನಿ ಆವಾಗ ಇಲ್ಲಿ ಮೂರನೇ ಮನೆ ಕರ್ಮಸ್ಥಾನಾಧಿಪತಿ ಮೂರನೇ ಮನೆ ಬಂದಾಗ ಆಗ ಇವರಿಗೆ ಡಾಕ್ಟರ್ ಆಗ್ತಕ್ಕಂಥ ಯೋಗ, ಲಾಯರ್ ಆಗ್ತಕ್ಕಂಥ ಯೋಗ, ಒಂದು ಪೊಲೀಸ್ ಆಗ್ತಕ್ಕಂಥ ಯೋಗ, ಮೂರು ವಿಧ ಇರುತ್ತೆ. ಅದು ಸ್ವಲ್ಪ ಪರ್ಸೆಂಟೇಜ್ ತೊಗೊಂಡಾಗ ಯಾವುದು ಜಾಸ್ತಿ ಡಿಗ್ರಿ ವೈಸ್ ಬರುತ್ತೋ ಅದು ಯಥೇಚ್ಛವಾಗಿ ಸಿಗುತ್ತೆ. ಲಾಯರ್ಗೆ, ಆ ಪೊಲೀಸ್ಗೆ ಮತ್ತು ಡಾಕ್ಟರ್ಗೆ ಒಂದೊಂದು ಡಿಗ್ರಿಯಲ್ಲಿ ಚೇಂಜ್ ಆಗಿಬಿಡುತ್ತೆ. ಉತ್ತರಾಷಾಢ, ಶ್ರವಣ, ಧನಿಷ್ಠ ಮೂರು ನಕ್ಷತ್ರ ಬರುತ್ತೆ. ಮೂರು ನಕ್ಷತ್ರಕ್ಕೂ ಒಂದು ವ್ಯತ್ಯಾಸ ಇರುತ್ತೆ. ಯಾವ್ಯಾವ ನಕ್ಷತ್ರದಲ್ಲಿದ್ದರೆ ಏನೇನು, ಕೆಲವ್ರಿಗೆ ಲಾಯರ್ ಆಗೋ ಚಾನ್ಸಸ್ ಇರುತ್ತೆ, ಕೆಲವ್ರಿಗೆ ಪೊಲೀಸ್ ಆಗೋ ಚಾನ್ಸಸ್ ಇರ್ತದೆ, ಕೆಲವ್ರಿಗೆ ಡಾಕ್ಟರ್ ಆಗೋ ಚಾನ್ಸಸ್ ಇರುತ್ತೆ. ಯಥೇಚ್ಛವಾಗಿ ಪೊಲೀಸ್ ವಿಚಾರಕ್ಕೆ ಬರೋದಾದರೆ, ಮಿಲಿಟರಿ ಮತ್ತು ಪೊಲೀಸ್ ವಿಚಾರಕ್ಕೆ ಬರೋದಾದರೆ ಕುಜ ಮೇಷರಾಶಿಯಲ್ಲಿ ಮತ್ತು ಮಕರ ರಾಶಿಯಲ್ಲಿದ್ದರೆ ಬೇಗನೆ ಪೊಲೀಸ್ ಯೋಗ ತುಂಬ ಒಣಗೂಡುತ್ತದೆ. ವೃಶ್ಚಿಕದಲ್ಲೂ ಅಷ್ಟೇ ಬೇಗನೆ ಪೊಲೀಸ್ ಯೋಗ ಆಗೋ ಚಾನ್ಸಸ್ ಇರ್ತದೆ. ಅದು ತಕ್ಕಂಗೆ ಶನಿನೂ ಚೆನ್ನಾಗಿರಬೇಕು. ಶನಿನೂ ಚೆನ್ನಾಗಿದ್ರೆ ಪೊಲೀಸ್ ಆಗ್ತಕ್ಕಂಥ ಯೋಗ ಖಂಡಿತ 100ಕ್ಕೆ 100 ಆಗೇ ಇರ್ತದೆ. ಎಲ್ಲರಿಗೂ ಇವ್ರಿಗೆ ಈ ಥರ ಜಾತಕ ಯೋಗ ಇರ್ತಕ್ಕಂಥವ್ರಿಗೆ ಖಂಡಿತ ಇದ್ದೇ ಇರ್ತದೆ. ಒಂದು ವೇಳೆ ಮೇಷಲಗ್ನ ಆಗಿ ಎರಡನೇ ಮನೇಲಿ ಕುಜ ಚಂದ್ರ ಇದ್ದರೆ, ಒಂದು ವೇಳೆ ಕಟಕ ಲಗ್ನ ಆಗಿ ಎರಡನೇ ಮನೇಲಿ ಕುಜ ಚಂದ್ರ ಇದ್ದರೆ ಈ ರೀತಿ ಯೋಗ. ಒಂದು ವೇಳೆ ತುಲಾ ಲಗ್ನ ಆಗಿ ಅಲ್ಲಿ ಕುಜ ಚಂದ್ರ ಇದ್ದರೆ, ಒಂದು ವೇಳೆ ಧನುರ್ ಲಗ್ನ ಆಗಿ ಎರಡನೇ ಮನೇಲಿ ಕುಜ ಚಂದ್ರ ಇದ್ದರೆ ಅಪಾರವಾದ ಧನನ ಶೇಖರಣೆ ಮಾಡ್ತಾರೆ, ದುಡ್ಡು ಕೂಡಿಡ್ತಾರೆ, ದುಡ್ಡಲ್ಲಿ ಶ್ರೀಮಂತಿಕೆ ತುಂಬ ಚೆನ್ನಾಗಿ ಅನುಭವಿಸ್ತಾರೆ. ನೋಡ್ಕೊಳ್ಳಿ, ಈ ಥರ ನಿಮ್ಮ ಯೋಗದ ಜಾತಕ ಯಾರಿಗಿದೆ ನೋಡಿಕೊಂಡು ಕಮೆಂಟ್ ಮಾಡಿ. ಯಾರಿಗಿದೆಯೋ ಅವರು ಕಮೆಂಟ್ ಮಾಡಿ. ಎಷ್ಟನೇ ಮನೆಯಲ್ಲಿ ಕುಜ ಇದ್ದಾನೆ, ಎಷ್ಟನೇ ಮನೆಯಲ್ಲಿ ಚಂದ್ರ ಇದ್ದಾನೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ಯಾವ ಥರ ನಿಮಗೆ ವಿಡಿಯೋ ಬೇಕು, ಏನಾದರೂ ನಿಮ್ಗೆ ಡೌಟ್ ಇದ್ದರೆ ಜ್ಯೋತಿಷ ಶಾಸ್ತ್ರದಲ್ಲಿ ಏನು ಡೌಟ್ ಇದೆಯೋ ಅದು ಕಮೆಂಟ್ ಮಾಡಿ. ಅಥವಾ ಅದಕ್ಕೆ ಸಂಬಂಧಪಟ್ಟಿದ್ದು ಎಕ್ಸ್ಪ್ಲೈನ್ ನಾನು ವೀಡಿಯೋ ಮಾಡ್ತೀನಿ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.